ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಮತ್ತೊಮ್ಮೆ ಜಿ ಎಸ್ ಎಸ್ ಸ್ಟಡಿ ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬನ್ನಿ, ಇವತ್ತಿನ ಅವಧಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಇಂಪಾರ್ಟೆಂಟ್ ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಮುಂಬರ್ತಕ್ಕಂಥ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಈ ಈ ಒಂದು ಪ್ರಶ್ನೆಗಳು ಹೆಲ್ಪ್ಫುಲ್ಲಿ ಆಗ್ತವ ಅನ್ನೋ ಒಂದು ಆಶಯದೊಂದಿಗೆ ಒಂದು ಸಣ್ಣ ಪ್ರಯತ್ನ. ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಆಯ್ಕೆಗಳು ನೋಡ್ತಾ ಹೋಗೋಣ. ಒಂದು ಕಾರ್ಯನಿರ್ವಾಹಕ ಅಂಗಕ್ಕೆ, ಅಥವಾ ಎರಡನೇದು ಸಂಸತ್ತು, ಮೂರನೇದು ನ್ಯಾಯಾಂಗ, ನಾಲ್ಕನೇದಾಗಿ ಮೇಲಿನ ಯಾವುದೂ ಅಲ್ಲ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಯಾವ ಒಂದು ಅಂಗಕ್ಕೆ ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ನೋಡ್ತಾ ಹೋಗ್ತೀವಿ, ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ನ್ಯಾಯಾಂಗವನ್ನು ಕರೆಯಲಾಗುತ್ತದೆ. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮೂಲಭೂತ ಹಕ್ಕುಗಳ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ಏನು ಮಾಡ್ತೀವಿ, ಸುಪ್ರೀಂ ಕೋರ್ಟ್ನಲ್ಲಿ ಮೂವತ್ತೆರಡನೇ ವಿಧಿಯ ಪ್ರಕಾರ ಮೂವತ್ತೆರಡನೇ ವಿಧಿಯ ಪ್ರಕಾರ ರೀಟ್ಗಳನ್ನು ಹೊರಡಿಸಬಹುದು. ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬಂದಾಕರ ಮೂವತ್ತೆರಡನೇ ವಿಧಿಯ ಪ್ರಕಾರ ರೀಟ್ಗಳನ್ನ ಹೊರಡಿಸಬಹುದು. ಅದೇ ನೀವು ಹೈಕೋರ್ಟ್ಗೆ ಬಂದರೆ ಇನ್ನೂರ ಇಪ್ಪತ್ತಾರನೇ ವಿಧಿಯ ಪ್ರಕಾರ ಇನ್ನೂರ ಇಪ್ಪತ್ತಾರನೇ ವಿಧಿಯ ಪ್ರಕಾರ ಹೈಕೋರ್ಟ್ನಲ್ಲಿ ರೀಟ್ಗಳನ್ನು ಹೊರಡಿಸಬಹುದು ಅಂತಕ್ಕಂಥದ್ದು. ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಭಾರತದ ಅಧ್ಯಕ್ಷರ ವಿರುದ್ಧ ಯಾರು ದೋಷಾರೋಪಣೆ ಪ್ರಕ್ರಿಯೆಯನ್ನು ಪ್ರಾರಂಭಿಸಬಹುದು ಅಂತಕ್ಕಂಥದ್ದು. ಅಂದರೆ ಭಾರತದಲ್ಲಿ ರಾಷ್ಟ್ರಪತಿಗಳೇನಾದಾರಲ್ಲ ಅವರ ವಿರುದ್ಧ ದೋಷಾರೋಪಣೆ ಪಟ್ಟಿಯನ್ನು ಯಾವ ಸದನದಲ್ಲಿ ಹೊರಡಿಸಬಹುದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಆಯ್ಕೆಗಳು ನೋಡ್ತಾ ಹೋಗೋಣ. ರಾಜ್ಯಸಭೆಯಲ್ಲಿ ಮಾತ್ರ, ಲೋಕಸಭೆಯಲ್ಲಿ ಮಾತ್ರ, ಸಂಸತ್ತಿನ ಒಂದು ಸದನದಲ್ಲಿ, ಡಿ ಆಯ್ಕೆ ಯಾವುದೇ ಯಾವುದೇ ವಿಧಾನ ಸಭೆಯಲ್ಲಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಯಾರಿಗೆ ಅಡ್ವಾನ್ಸ್ ಆಗಿ ಗೊತ್ತಿರುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಕೂಡ ಮಾಡ್ಬೋದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ರಾಷ್ಟ್ರ ಅಧ್ಯಕ್ಷರ ಅಂದರೆ ಭಾರತ ರಾಷ್ಟ್ರ ಅಧ್ಯಕ್ಷರ ದೋಷಾರೋಪಣೆ ಪ್ರಕ್ರಿಯೆಯನ್ನು ಸಂಸತ್ತಿನ ಒಂದು ಸದನದಲ್ಲಿ ಮಂಡಿಸಬಹುದು ಅಂತಕ್ಕಂಥದ್ದು. ಅದು ರಾಜ್ಯಸಭೆಯಾಗಿರ್ಬೋದು ಅಥವಾ ಲೋಕಸಭೆಯಾಗಿರ್ಬೋದು, ಯಾವುದೇ ಒಂದು ಸದನದಲ್ಲಿ ಮಂಡಿಸಬೇಕಾಗ್ತದೆ.
ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಮೂರು, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಭಾರತ ಭಾರತೀಯ ಸಂವಿಧಾನ ಅಂದರೆ ಆಯ್ಕೆಗಳು ಕೊಡ್ತಾ ಹೋಗ್ತಾನೆ. ಅದೊಂದು ಅಲಿಖಿತ ಸಂವಿಧಾನ, ಲಿಖಿತ ಸಂವಿಧಾನ, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಿಂದ ಹೆಚ್ಚಾಗಿ ಆಧರಿಸಿದೆ ಅಂತಕ್ಕಂಥದ್ದು. ಈ ಮೂರು ಆಯ್ಕೆಗಳನ್ನು ಆಧರಿಸಿ ನಾವು ಸರಿಯಾದನ್ನ ಕ್ರಮದಲ್ಲಿ ಆಯ್ಕೆ ಮಾಡಬೇಕಾಗತ್ತೆ. ಈ ಮೂರರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಆಯ್ಕೆ ಎ ಎರಡು ಮತ್ತು ಒಂದು ಸರಿಯಾಗಿದೆ, ಆಯ್ಕೆ ಬಿ ಎರಡು ಮತ್ತು ಮೂರು ಸರಿಯಾಗಿದೆ, ಆಯ್ಕೆ ಸಿ ಒಂದು ಮತ್ತು ಮೂರು ಸರಿಯಾಗಿದೆ, ಆಯ್ಕೆ ಡಿ ಒಂದು ಮತ್ತು ಎರಡು ಸರಿಯಾಗಿದೆ ಅಂತಕ್ಕಂಥದ್ದು. ನೋಡ್ತಾ ಹೋಗ್ತೀವಿ. ಇಲ್ಲಿ ಆಯ್ಕೆ ಸಂಖ್ಯೆ ಬಿ ಸರಿಯಾಗಿರ್ತಕ್ಕಂಥದ್ದು, ಎರಡು ಮತ್ತು ಮೂರು ಸರಿಯಾಗಿರ್ತಕ್ಕಂಥ, ಅಂದರೆ ಭಾರತ ಸಂವಿಧಾನ ಲಿಖಿತವಾಗಿರ್ತಕ್ಕಂಥ ಸಂವಿಧಾನವಾಗಿದೆ, ಅತ್ಯಂತ ದೊಡ್ಡದಾದ ಸಂವಿಧಾನ ಅಂತ ಕೂಡ ಕರೆಯಲಾಗುತ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಿಂದ ಭಾರತ ಸಂವಿಧಾನ ಅತ್ಯಂತ ಹೆಚ್ಚಿನ ಮಾಹಿತಿಯನ್ನು ಅಥವಾ ಹೆಚ್ಚಿನ ವಿಷಯಗಳನ್ನು ಆಧರಿಸಿದೆ ಅಂತಕ್ಕಂಥದ್ದು ಅಥವಾ ಅವಲಂಬಿಸಿದೆ ಅಂತಕ್ಕಂಥದ್ದು. ಯಾವುದು? ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಿಂದ. ಇಲ್ಲಿ ಆಯ್ಕೆ ಎರಡು ಮತ್ತು ಮೂರು ಅಂತಕ್ಕಂಥದ್ದು ಸರಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಸರ್ಕಾರಿ ಆಯೋಗವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಆಯ್ಕೆಗಳನ್ನು ನೋಡ್ತಾ ಹೋಗೋಣ. ಕೇಂದ್ರ ಮತ್ತು ರಾಜ್ ರಾಜ್ಯಗಳ ಸಂಬಂಧ, ಆಯ್ಕೆ ಬಿ ಬ್ಯಾಂಕಿಂಗ್ ಮತ್ತು ಹಣಕಾಸು ವಲಯ, ಆಯ್ಕೆ ಸಿ ಚುನಾವಣೆ ಸುಧಾರಣೆಗಳ ಕುರಿತು, ಆಯ್ಕೆ ಡಿ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ಕುರಿತು ನೇಮಕಗೊಂಡಿರ್ತಕ್ಕಂಥ ಆಯೋಗಗಳು ಅಂತೇಳಿ ಇಲ್ಲಿ ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರವನ್ನು ನಾವು ಗುರುತಿಸಬೇಕಾಗುತ್ತೇವೆ. ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥದ್ದು ಈ ಸರ್ಕಾರಿ ಆಯೋಗ ಅಂತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಕುರಿತು ಒಂದು ಸುಧಾರಣೆ ತರತಕ್ಕಂಥದ್ದು ಈ ಆಯೋಗ ರಚನೆ ಆಗಿರ್ತಕ್ಕಂಥದ್ದು. ಯಾವುದಕ್ಕೆ? ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಕುರಿತು ರಚನೆ ಆಗಿರ್ತಕ್ಕಂಥ ಆಯೋಗ ಸರ್ಕಾರಿ ಆಯೋಗ ಅಂತಕ್ಕಂಥದ್ದು. ಉಲ್ಟಾ ಮಾಡಿ ಕೂಡ ಪ್ರಶ್ನೆ ಕೇಳ್ತಾರೆ. ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ಕುರಿತು ನೇಮಕವಾಗಿರ್ತಕ್ಕಂಥ ಆಯೋಗ ಅಂತ ಹೇಳ್ಕೊಟ್ರೆ ಅದು ಸರ್ಕಾರಿ ಆಯೋಗ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಯಾರು ನೇಮಕ ಮಾಡುತ್ತಾರೆ ಅಂತಕ್ಕಂಥದ್ದು. ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಯಾರು ನೇಮಕ ಮಾಡ್ತಾರೆ? ಇಲ್ಲಿ ಆಯ್ಕೆಗಳಿದ್ದಾವೆ. ರಾಷ್ಟ್ರಪತಿ, ರಾಜ್ಯಪಾಲರು, ಪ್ರಧಾನಮಂತ್ರಿಗಳು, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ರಾಷ್ಟ್ರಪತಿಗಳು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಎ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ಜಂಟಿ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ.
ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ವಿಧಿಯು ರಾಷ್ಟ್ರಪತಿಗಳ ದೋಷಾರೋಪಣೆಗೆ ಸಂಬಂಧಿಸಿದಂತೆ ನಿಬಂಧನೆ ಅಥವಾ ವಿಧಿಯನ್ನು ಒದಗಿಸ್ತದೆ? ಯಾವ ವಿಧಿಯಲ್ಲಿ ಒಂದು ಆ ಒಂದು ರಾಷ್ಟ್ರಪತಿಗಳ ದೋಷಾರೋಪಣೆ ಕುರಿತು ಹೇಳಲಾಗಿದೆ ಅಂತಕ್ಕಂಥದ್ದು ಆರ್ಟಿಕಲ್ನ ಗುರುತಿಸಬೇಕಾಗುತ್ತೆ. ಆರ್ಟಿಕಲ್ ಐವತ್ತ್ಮೂರು, ಆರ್ಟಿಕಲ್ ಎಪ್ಪತ್ತ್ಮೂರು, ಆರ್ಟಿಕಲ್ ಅರವತ್ತೊಂದು, ಆರ್ಟಿಕಲ್ ಎಪ್ಪತ್ತೆರಡು. ಯಾವ ವಿಧಿಯಲ್ಲಿ ರಾಷ್ಟ್ರಪತಿಗಳ ದೋಷಾರೋಪಣೆ ಕುರಿತು ಮಾಹಿತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆರ್ಟಿಕಲ್ ಅರವತ್ತೊಂದು ಅಂತಕ್ಕಂಥದ್ದು, ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಅಂದರೆ ಆರ್ಟಿಕಲ್ ಅರವತ್ತೊಂದರಲ್ಲಿ ಭಾರತದ ರಾಷ್ಟ್ರಪತಿಗಳ ದೋಷಾರೋಪಣೆಗೆ ಸಂಬಂಧಿಸಿದ ಇನ್ಫಾರ್ಮೇಷನನ್ನು ಕೊಡಲಾಗಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳು ಯಾವ ವಿಧಿಯಿಂದ ಅವರ ಅಥವಾ ಅವಳ ಕ್ಷಮಾದಾನ ಅಧಿಕಾರವನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು. ಅಂದರೆ ಕೊನೆಯದಾಗಿ ರಾಷ್ಟ್ರಪತಿಗಳ ಕ್ಷಮಾದಾನ ನೀಡ್ತಕ್ಕಂಥದ್ದು ಯಾವುದೇ ಒಬ್ಬ ವ್ಯಕ್ತಿಯ ಶಿಕ್ಷೆಗೆ ಅನುಸಾರವಾಗಿ ಕ್ಷಮಾದಾನವನ್ನು ನೀಡ್ತಕ್ಕಂಥ ಅಧಿಕಾರ ಯಾವ ವಿಧಿಯಲ್ಲಿ ರಾಷ್ಟ್ರಪತಿಗಳಿಗೆ ನೀಡಲಾಗಿದೆ ಅಂತಕ್ಕಂಥದ್ದು ಅಥವಾ ಪಡೆದಿದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಆರ್ಟಿಕಲ್ ಎಪ್ಪತ್ತೆರಡು, ಆರ್ಟಿಕಲ್ ಎಪ್ಪತ್ತೊಂದು, ಆರ್ಟಿಕಲ್ ಎಪ್ಪತ್ತ್ಮೂರು, ಆರ್ಟಿಕಲ್ ಎಪ್ಪತ್ನಾಲ್ಕು ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ನೋಡೋದಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆರ್ಟಿಕಲ್ ಎಪ್ಪತ್ತೆರಡರಲ್ಲಿ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಈ ಒಂದು ಆರ್ಟಿಕಲ್ ಏನು ಹೇಳ್ತದ, ರಾಷ್ಟ್ರಪತಿಗಳ ಕ್ಷಮಾದಾನ ಅಧಿಕಾರದ ಕುರಿತು ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಕರಡು ತಯಾರಿಕಾ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು ಅಂತಕ್ಕಂಥದ್ದು. ಆಯ್ಕೆಗಳು ನೋಡ್ತಾ ಹೋಗೋಣ. Doctor B R Ambedkar, Rajendra Prasad, J P Kripalani, Jawaharlal Nehru ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಕರಡು ಸಮಿತಿಯ ತಯಾರಿಕಾ ಅಧ್ಯಕ್ಷರಾಗಿದ್ದರು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಸಂವಿಧಾನ ಆಸ್ತಿ ಹಕ್ಕನ್ನು ತೆಗೆದುಹಾಕಿದ ಕ್ರಮ ಯಾವುದು? ಸಂವಿಧಾನ ಅಂತಕ್ಕಂಥದ್ದು ಅಂದರೆ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ಆಸ್ತಿ ಹಕ್ಕನ್ನು ಏನು ತೆಗೆದು ಹಾಕಿದ್ರಲ್ಲ, ಅದು ಯಾವ ಕ್ರಮ ಅಥವಾ ಯಾವ ತಿದ್ದುಪಡಿಯಿಂದ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಈ ಆಯ್ಕೆಗಳಿದ್ದಾವೆ. ನಲವತ್ತೆರಡನೇ ತಿದ್ದುಪಡಿ, ಇಪ್ಪತ್ನಾಲ್ಕನೇ ತಿದ್ದುಪಡಿ, ನಲವತ್ನಾಲ್ಕನೇ ತಿದ್ದುಪಡಿ, ಮೇಲಿನ ಯಾವುದು ಅಲ್ಲ ಅಂತಕ್ಕಂಥದ್ದು. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ.
ನಲವತ್ನಾಲ್ಕನೇ ತಿದ್ದುಪಡಿ ಅಂತಕ್ಕಂಥದ್ದು. ಆಸ್ತಿ ಹಕ್ಕು ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟರಲ್ಲಿ ಈ ಒಂದು ನಲವತ್ನಾಲ್ಕನೇ ತಿದ್ದುಪಡಿ ಆಗ್ತದೆ. ಈ ನಲವತ್ನಾಲ್ಕನೇ ತಿದ್ದುಪಡಿ ಆಸ್ತಿ ಹಕ್ಕನ್ನು ಒಂದು ಕಾನೂನುಬದ್ಧ ಹಕ್ಕ ಹಕ್ಕಾಗಿ ರೂಪಿಸಲಾಗ್ತದೆ. ಇದನ್ನು ಮುನ್ನೂರು ಎ ವಿಧಿಯಡಿಯಲ್ಲಿ ಅಳವಡಿಸಲಾಗಿದೆ. ಇದೊಂದು ಕಾನೂನುಬದ್ಧ ಹಕ್ಕು ಅಂತಕ್ಕಂಥದ್ದು. ಮೂಲಭೂತ ಹಕ್ಕು ಪ್ರಸ್ತುತ ಆಸ್ತಿ ಹಕ್ಕು ಇತ್ತು, ಅದನ್ನು ತೆಗೆದುಹಾಕಿ ಎಷ್ಟನೇ ತಿದ್ದುಪಡಿ ಅಂದರೆ ಅದು ನಲವತ್ನಾಲ್ಕನೇ ತಿದ್ದುಪಡಿ ಮಾಡೋ ಮೂಲಕ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಇದು ಮುನ್ನೂರು ಎ ವಿಧಿಯಡಿಯಲ್ಲಿ ಪ್ರಸ್ತುತ ಇದೊಂದು ಕಾನೂನಿನ ಹಕ್ಕಾಗಿ ರೂಪಿಸಲಾಗಿದೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಭಾರತ ಸಂವಿಧಾನದಲ್ಲಿ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಏಕ ಪೌರತ್ವದ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು ಆಯ್ಕೆ ಎ, ಪೌರತ್ವದ ಕುರಿತು ಯಾವುದೇ ವ್ಯವಸ್ಥೆ ಇಲ್ಲ ಅಂತಕ್ಕಂಥದ್ದು ಬಿ, ಇಬ್ಬರಿಗೆ ಪೌರತ್ವಕ್ಕೆ ಆಸ್ಪದ ಇದೆ ಅಂತಕ್ಕಂಥದ್ದು ಸಿ, ಬಹು ಪೌರತ್ವಕ್ಕೆ ಅವಕಾಶ ಇದೆ ಅಂತಕ್ಕಂಥ ಡಿ. ಆಯ್ಕೆಗಳಿದಾವೆ. ಸರಿಯಾದ ಉತ್ತರವನ್ನು ನಾವು ಹುಡುಕಬೇಕಾಗುತ್ತೆ ಈ ಒಂದು ಪ್ರಶ್ನೆಗೆ. ಭಾರತ ಸಂವಿಧಾನ ಏನನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಎಸ್, ಭಾರತ ಸಂವಿಧಾನವು ಏಕ ಪೌರತ್ವ ವ್ಯವಸ್ಥೆಯನ್ನು ಹೊಂದಿದೆ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವಾಗಿದೆ. ಇನ್ನು ದ್ವಿಪೌರತ್ವ ಪಡೆದುಕೊಂಡಿರ್ತಕ್ಕಂಥ ದೇಶಗಳು ಅಂತಕ್ಕಂಥದ್ದು ಅದಕ್ಕೆ ಉದಾಹರಣೆಯಾಗಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ದ್ವಿಪೌರತ್ವಕ್ಕೆ ಯಾವ ದೇಶ ಅಳವಡಿಸಿಕೊಂಡಿದೆ, ದ್ವಿಪೌರತ್ವ ಹೊಂದಿರತಕ್ಕಂಥ ದೇಶ ಯಾವುದು ಅಂತಕ್ಕಂಥದ್ದು. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.